ವಿಡಿಯೋದಲ್ಲಿ 6ನೇ ತರಗತಿ ಸಮಾಜ ವಿಜ್ಞಾನ ಭೂಗೋಳಶಾಸ್ತ್ರದಲ್ಲಿ ಬರ್ತಕ್ಕಂಥ 10ನೇ ಅಧ್ಯಾಯ ಗ್ಲೋಬ್ ಮತ್ತು ನಕಾಶೆಗಳು ಅಂತಕ್ಕಂಥ ಅಧ್ಯಾಯದ ಅಭ್ಯಾಸ ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋ ಸರಣಿಯಲ್ಲಿ ನೋಡೋಣ. ಅದಕ್ಕೆ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮುಖ್ಯ ಪ್ರಶ್ನೆ 1, ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ಭರ್ತಿ ಮಾಡಿ ಅಂತಕ್ಕಂಥದ್ದು. ಸೊ ಮೊದಲೇ ಪ್ರಶ್ನೆ ಏನಂತಂದ್ರೆ ಭೂಮಿಯ ಮಾದರಿಯನ್ನು ಡ್ಯಾಶ್ ಎಂದು ಕರೆಯುವರು. ಸೊ ಏನಂತೇಳಿ ಕರೀತಾರೆ ಅಂತಂದ್ರೆ ಗ್ಲೋಬ್ ಅಂತೇಳಿ ಕರೀತಾರೆ. ನೆಕ್ಸ್ಟ್ ಎರಡನೇ ಪ್ರಶ್ನೆ, ವಿವಿಧ ಪ್ರಕಾರದ ನಕ್ಷೆಗಳನ್ನು ಸೇರಿಸಿ ತಯಾರಿಸಿದ ಪುಸ್ತಕವನ್ನು ಡ್ಯಾಶ್ ಎನ್ನುವರು ಅಂಥೇಳಿ ಇರ್ತಕ್ಕಂಥದ್ದು. ಸೊ ಇಲ್ಲಿ ಏನಂತಾರೆ ಅಂತಂದ್ರೆ ನಕಾಶಾ ಪುಸ್ತಕ ಅಂಥೇಳಿ ಕರೀತಾರೆ ಅಥವಾ ಅಟ್ಲಾಸ್ ಅಂತೇಳಿ ಕರೀತಾರೆ. ನೆಕ್ಸ್ಟ್ ಮೂರನೇ ಪ್ರಶ್ನೆ, ನಕಾಶೆಗಳಲ್ಲಿ ಮೈದಾನಗಳನ್ನು ಗುರುತಿಸಲು ಡ್ಯಾಶ್ ಬಣ್ಣವನ್ನು ತೋರಿಸಲಾಗಿದೆ. ಸೊ ಯಾವ ಬಣ್ಣ ಅಂತಂದ್ರೆ ಹಸಿರು ಬಣ್ಣ ಅಂಥೇಳಿ ನಾವು ನೋಡ್ತೀವಿ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಭೂಮಿಯ ಮೇಲೆ ಎಳೆದಿರುವ ಕಾಲ್ಪನಿಕ ರೇಖೆಗಳು ಡ್ಯಾಶ್ ಮತ್ತು ಡ್ಯಾಶ್ ಅಂತಕ್ಕಂಥದ್ದು. ಸೊ ಇಲ್ಲಿ ಉತ್ತರ ಏನಂತಂದ್ರೆ ಅಕ್ಷಾಂಶ ಮತ್ತು ರೇಖಾಂಶ ಅಂಥೇಳಿ ಇಲ್ಲಿ ಕಾಲ್ಪನಿಕ ರೇಖೆಗಳಾಗಿರ್ತವೆ. ಇನ್ನು ಮುಖ್ಯ ಪ್ರಶ್ನೆ 2, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ ಅಂತಕ್ಕಂಥದ್ದು. ಸೊ ಐದನೇ ಪ್ರಶ್ನೆ ಏನಂತಂದ್ರೆ ಗ್ಲೋಬ್ನ ಎರಡು ಉಪಯೋಗಗಳನ್ನು ತಿಳಿಸಿ ಅಂತಕ್ಕಂಥದ್ದು ಇಲ್ಲಿ ನೋಡೋಣ. ಸೊ ಮೊದಲನೇದಾಗಿ ಏನಂತಂದ್ರೆ ಭೂಮಿಯ ಆಕಾರ ತಿಳಿಯಲು ಏನಾಗ್ತೈತೆ ಅಂದರೆ ಇದು ಗ್ಲೋಬ್ ಅಂತಕ್ಕಂಥದ್ದು ಸಹಾಯ ಮಾಡ್ತದೆ. ಸೊ ಅದೇ ರೀತಿ ಖಂಡ, ಸಮುದ್ರ, ಸಾಗರಗಳನ್ನು ತಿಳಿಯಲು ಏನಪ್ಪ ಅಂತಂದ್ರೆ ಇದು ಸಹಾಯಕ ಆಗ್ತದೆ. ಇನ್ನು ಅಕ್ಷಾಂಶ ಮತ್ತು ರೇಖಾಂಶಗಳನ್ನು ತಿಳಿಯಲು ಕೂಡ ಏನಂತಂದ್ರೆ ಈ ಗ್ಲೋಬ್ ಅಂತಕ್ಕಂಥದ್ದು ಸಹಾಯ ಮಾಡ್ತದೆ. ಇನ್ನು ರಾಜಕೀಯ ಗಡಿಗಳನ್ನು ತಿಳಿಯಲು ಕೂಡ ಏನಂತಂದ್ರೆ ಈ ಗ್ಲೋಬ್ ಅಂತಕ್ಕಂಥದ್ದು ಸಹಾಯವನ್ನು ಮಾಡ್ತದೆ. ಇನ್ನು ಆರನೇ ಪ್ರಶ್ನೆ ಏನಂತಂದ್ರೆ ನಕಾಶೆ ಎಂದರೇನಂತಕ್ಕಂಥದ್ದು. ಸೊ ನೋಡಿ, ಆ ಭೂಮಿಯ ಪೂರ್ಣ ಅಥವಾ ಭಾಗಶಃ ಭಾಗವನ್ನು ಸಮತಲದ ಮೇಲೆ ಮಾನಕಕ್ಕೆ ಅನುಗುಣವಾಗಿ ರೂಪಿಸ್ತಕ್ಕಂಥ ಒಂದು ಆಕೃತಿಯನ್ನು ಏನಂತ ಹೇಳಿ ಕರಿತೀವಿ ಅಂತಂದ್ರೆ ನಕಾಶೆ ಅಂತೇಳಿ ಕರಿತೀವಿ. ಈ ನೆಕ್ಸ್ಟ್ ಏಳನೇ ಪ್ರಶ್ನೆ ಏನಂತಂದ್ರೆ ನಕಾಶೆಗಳ ವಿವಿಧ ಪ್ರಕಾರಗಳು ಯಾವುವು ಅಂತಕ್ಕಂಥದ್ದು. ಸೊ ಇಲ್ಲಿ ನಕಾಶೆಗಳ ವಿವಿಧ ಪ್ರಕಾರಗಳನ್ನು ನೋಡಿ. ಸೊ ಮೊದಲನೇದಾಗಿ ಏನಂತಂದ್ರೆ ಮಾನಕ ಆಧಾರಿತ ನಕ್ಷೆಗಳಂತೇಳಿ ನೋಡ್ತೀವಿ. ಸೊ ಇದರಲ್ಲಿ ಬರ್ತಕ್ಕಂಥವುಗಳು ಯಾವತ್ತಂದ್ರೆ ದೊಡ್ಡ ಪ್ರಮಾಣದ ನಕ್ಷೆಗಳಂತೇಳಿ ನೋಡ್ತೀವಿ. ಆಮೇಲೆ ಚಿಕ್ಕ ಪ್ರಮಾಣದ ನಕ್ಷೆಗಳಂತೇಳಿ ಇಲ್ಲಿ ಮಾನಕಕ್ಕೆ ಆಧಾರಿತವಾಗಿ ಇರ್ತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಉದ್ದೇಶ ಆಧಾರಿತ ನಕ್ಷೆಗಳು ನೋಡ್ತೀವಿ. ಸೊ ಅವುಗಳು ಯಾವತ್ತಂದ್ರೆ ಒಂದು ಸ್ವಾಭಾವಿಕ ನಕ್ಷೆಗಳು, ಆಮೇಲೆ ಇನ್ನೊಂದೆರಡು ಏನಂತಂದ್ರೆ ರಾಜಕೀಯ ನಕ್ಷೆಗಳಂತೇಳಿ ನೋಡ್ತೀವಿ. ಇನ್ನೊಂದು ಹಂಚಿಕೆ ನಕ್ಷೆಗಳಂತೇಳಿ ಉದ್ದೇಶ ಆಧಾರಿತ ನಕ್ಷೆಗಳಲ್ಲಿ ನೋಡ್ತೀವಿ. ಈ ನೆಕ್ಸ್ಟ್ ಎಂಟನೇ ಪ್ರಶ್ನೆ ಏನಂತಂದ್ರೆ ನಕಾಶೆಗಳ ಎರಡು ಉಪಯೋಗಗಳನ್ನು ತಿಳಿಸಿ ಅಂತಕ್ಕಂಥದ್ದು. ಸೊ ಇಲ್ಲಿ ನೋಡಿ, ನಗರ, ಜಿಲ್ಲೆ, ರಾಜ್ಯ, ದೇಶ, ಖಂಡಗಳನ್ನು ತಿಳಿಯಲು ಏನಪ್ಪ ಅಂದ್ರೆ ಈ ನಕಾಶೆಗಳು ನಮಗೆ ಸಹಾಯಕ ಬರ್ತವೆ. ಅದೇ ರೀತಿ ಪ್ರಾಕೃತಿಕ ಲಕ್ಷಣಗಳನ್ನು ತಿಳಿಯಲು ಕೂಡ ಏನಪ್ಪ ಅಂದ್ರೆ ಈ ನಕಾಶೆಗಳಂತಕ್ಕಂಥವುಗಳು ಸಹಾಯಕ ಬರ್ತವೆ. ಇನ್ನು ಅದೇ ರೀತಿ ಸಾರಿಗೆ ಮಾರ್ಗಗಳನ್ನು ತಿಳಿಯಲು ಸಹಾಯಕ ಆಗ್ತವೆ. ಇನ್ನು ಬೋಧನೆಯಲ್ಲಿ ಏನಪ್ಪ ಅಂದ್ರೆ ಟೀಚಿಂಗ್ ಏಡಾಗಿ ನಾವು ಬಳಕೆ ಮಾಡಿಕೊಳ್ಳಬಹುದು. ನೆಕ್ಸ್ಟು ಒಂಬತ್ತನೇ ಪ್ರಶ್ನೆ ಏನಂತಂದ್ರೆ ಅಟ್ಲಾಸ್ ಮತ್ತು ನಕಾಶೆಯ ಪುಸ್ತಕ ಎಂದರೇನು ಅಂತೇಳಿ ಇರ್ತಕ್ಕಂಥದ್ದು. ಇಲ್ಲಿ ವಿವಿಧ ಪ್ರಕಾರದ ನಕ್ಷೆಗಳನ್ನು ಸೇರಿಸಿ ತಯಾರಿಸಿರ್ತಕ್ಕಂಥ ಒಂದು ಪುಸ್ತಕಕ್ಕೆ ಏನಂತೇಳಿ ಕರಿತೀವಿ ಅಂತಂದ್ರೆ ಅಟ್ಲಾಸ್ ಅಥವಾ ನಕಾಶೆ ಪುಸ್ತಕ ಅಂತೇಳಿ ಕರಿತೀವಿ. ಈ ನೆಕ್ಸ್ಟು 10ನೇ ಪ್ರಶ್ನೆ ಏನಂತಂದ್ರೆ ಮಾನಕ ಎಂದರೇನು ಅಂತೇಳಿ. ಭೂಮಿಯ ಮೇಲೆ ವಾಸ್ತವ ದೂರಕ್ಕೂ ಮತ್ತು ನಕಾಶೆ ಮೇಲಿನ ಒಂದು ದೂರಕ್ಕೂ ಇರ್ತಕ್ಕಂಥ ಒಂದು ಪರಿಣಾಮವನ್ನು ಏನಂತೇಳಿ ಕರಿತೀವಿ ಅಂತಂದ್ರೆ ಇಲ್ಲಿ ಮಾನಕ ಅಂತೇಳಿ ಕರಿತೀವಿ. ನೆಕ್ಸ್ಟು 11ನೇ ಪ್ರಶ್ನೆ ಏನಂತಂದ್ರೆ ಭೌಗೋಳಿಕ ಸಂಕೇತಗಳು ಎಂದರೇನು ಅಂತೇಳಿ. ಇಲ್ಲಿ ನೋಡಿ, ಒಂದು ಸಂಕೇತವು ಒಂದು ವಸ್ತುವಿನ ಕಲ್ಪನೆಯ ಚಿಹ್ನೆಯಾಗಿರ್ತಕ್ಕಂಥದ್ದು. ಆಮೇಲೆ ನಕ್ಷೆಯಲ್ಲಿ ಬಳಸ್ತಕ್ಕಂಥ ಸಂಕೇತಗಳು ಪ್ರಪಂಚದಾದ್ಯಂತ ಒಂದೇ ರೀತಿಯಾಗಿರ್ತವೆ. ಇನ್ನು ಸಂಕೇತಗಳೇನಪ್ಪ ಅಂತಂದ್ರೆ ವೈವಿಧ್ಯ ಮಾಹಿತಿಗಳನ್ನು ಒದಗಿಸ್ತವೆ. ಹಾಗಾಗಿ ಈ ಸಂಕೇತಗಳನ್ನು ಏನಂತೇಳಿ ಕರಿತೀವಿ ಅಂತಂದ್ರೆ ಇಲ್ಲಿ ಭೌಗೋಳಿಕ ಸಂಕೇತಗಳಂತೇಳಿ ಕರಿತೀವಿ. ನೆಕ್ಸ್ಟ್ 12ನೇ ಪ್ರಶ್ನೆ ಏನಂತಂದ್ರೆ ನಕಾಶೆಯ ಪ್ರಮುಖ ಮೂಲಾಂಶಗಳು ಯಾವಂತೇಳಿ. ಇಲ್ಲಿ ಪ್ರಮುಖವಾಗಿರ್ತಕ್ಕಂಥ ಮೂಲಾಂಶಗಳು ಕಂಡುಬರ್ತವೆ. ಅವುಗಳಲ್ಲಿ ಯಾವುದಂದ್ರೆ ಮೊದಲೇದು ಶೀರ್ಷಿಕೆ ಇರ್ತಕ್ಕಂಥದ್ದು ಅಥವಾ ಇದನ್ನ ತಲೆಬರಹ ಅಂತ ಕೂಡ ಕರಿತೀವಿ. ನೆಕ್ಸ್ಟ್ ಎರಡನೇದು ಏನಂತಂದ್ರೆ ಮಾನಕ ಅಂತಕ್ಕಂಥದ್ದು, ಇದು ಕೂಡ ಏನಂತಂದ್ರೆ ಇಲ್ಲಿ ನಕ್ಷೆಯ ಮೂಲಾಂಶ ಆಗಿರ್ತದೆ. ನೆಕ್ಸ್ಟ್ ಮೂರನೇದು ಏನಂತಂದ್ರೆ ಅಕ್ಷಾಂಶ ಮತ್ತು ರೇಖಾಂಶಗಳು ಕೂಡ ಇಲ್ಲಿ ಇರಬೇಕಾಗ್ತದೆ. ಇನ್ನು ದಿಕ್ಕು ಕೂಡ ಇರಬೇಕಾಗ್ತದೆ. ಆಮೇಲೆ ಸೂಚಿ ಕೂಡ ಇರಬೇಕಾಗ್ತದೆ. ಇದಿಷ್ಟು ಏನಪ್ಪ ಅಂತಂದ್ರೆ 6ನೇ ತರಗತಿ ಭೂಗೋಳದಲ್ಲಿ ಬರ್ತಕ್ಕಂಥ ಗ್ಲೋಬ್ ಮತ್ತು ನಕಾಶೆ ಅಧ್ಯಾಯದ ಅಭ್ಯಾಸ ಪ್ರಶ್ನೋತ್ತರಗಳು. ಇನ್ನು ಕೊನೆಯದಾಗಿ ಏನಂತಂದ್ರೆ ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.